ಅಮ್ಮಮ್ಮ ಇಲ್ಲದೆ ಎಷ್ಟು ಬೋರ್ ಅಲ್ವಾ?
ಅಮ್ಮಮ್ಮ, ನಾನ್ ಬಂದೆ.
ಎಲ್ಲಿ ಹೋಗಿದ್ದೆ ನನ್ ಮುದ್ದು ಅಮ್ಮಮ್ಮ? ನೀನಿದ್ರೆ ಮುತ್ತು ದೊರ್ದಂಗ್ ಮಾತಾಡ್ತಿರ್ತೀಯ. ನೀ ಇಲ್ದೆ ಹೋದ್ರೆ ಈ ಅಮ್ಮಮ್ಮನ ತಲೆ ಖಾಲಿ ಖಾಲಿ.
ನಾವು ದೇವಸ್ಥಾನಕ್ಕೆ ಹೋಗಿದ್ವಿ.
ದೇವಸ್ಥಾನಕ್ಕೆ ಹೋಗಿದ್ಯಾ? ಏನ್ ಬೇಡ್ಕೊಂಡೆ?
ನಮ್ಮಮ್ಮ ಏನ್ ಬೇಡ್ಕೋತಾರೋ ಅದು ನೀಡೇಸು ಅಂತ ಬೇಡ್ಕೊಂಡೆ.
ಒಳ್ಳೆ ಹುಡುಗಿ, ಯಾಕೆ ಹಾಗೆ ಬೇಡ್ಕೊಂಡೆ?
ಯಾಕೆ ಅಂದ್ರೆ ನಾನಿನ್ನೂ ಚಿಕ್ಕವಳು, ನಾನ್ ಬೇಡ್ಕೊಳ್ಳೋದೆಲ್ಲ ಸರಿನೋ ತಪ್ಪೋ ಅಂತ ನನಗ್ ಗೊತ್ತಿಲ್ಲ. ಆದ್ರೆ ಅಮ್ಮ ಬೇಡ್ಕೊಂಡ್ರೆ ಅದ್ ಸರಿಯಾಗೇ ಇರುತ್ತೆ, ಅದಕ್ಕೆ ಹಂಗ್ ಬೇಡ್ಕೊಂಡೆ.
ಜಾಣೆ, ನೀನ್ ಹೀಗ್ ಮುದ್ ಮುದ್ದಾಗ್ ಬೇಡ್ಕೊಂಡ್ರೆ ಆ ದೇವ್ರಿಲ್ಲ ಅಂತನಾ? ಹ್ಮ್.
ಶಾರದಾ, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತೀಯ, ಮತ್ತೆ ಯಾಕೆ ಇಷ್ಟು ಸಪ್ಪಗಿದ್ಯಾ?
ನಾನು ನಮ್ಮ ಅಪ್ಪ ಅಮ್ಮನ ಶ್ರಾದ್ದ ಮಾಡ್ಸಕ್ ಹೋಗಿದ್ದೆ. ಆದ್ರೆ ಅಲ್ಲೊಬ್ರು ಸನ್ಯಾಸಿ ನಿಮ್ಮ ಅಪ್ಪ ಅಮ್ಮ ಬದುಕಿದ್ದಾರೆ, ಯಾಕೆ ಶ್ರಾದ್ದ ಮಾಡಿಸ್ತಿದ್ಯಾ ಅಂತ ಕೇಳಿದ್ರು.
ಏನ್ ಶಾರದಾ ಹಾಗೆ ಹೇಳ್ತಿದ್ಯಾ? ದೇವಸ್ಥಾನದಲ್ಲಿದ್ದಾರಲ್ಲ ಅವಧೂತ್ರು, ಅವ್ರು ಹೇಳಿದ್ರಾ?
ಹೌದು, ಅವರೇ. ನಿಮಗ ಅವ್ರು ಗೊತ್ತಾ?
ಹಾ, ಅವರು ತುಂಬಾ ಜ್ಞಾನಿಗಳು. ಇಲ್ಲಿವರೆಗೂ ಅವ್ರು ಏನ್ ಹೇಳಿದರೋ ಅಷ್ಟು ನಿಜ ಆಗಿದೆ.
ಹೌದಮ್ಮ ಶಾರದಾ, ಅವ್ರು ಹೇಳೋದೆಲ್ಲ ಯಾವಾಗ್ಲೂ ನಿಜಾನೇ ಆಗತ್ತೆ. ನಿಮ್ ತಂದೆ ತಾಯಿ ಬಗ್ಗೆ ಮಾತಾಡಿದ್ದಾರೆ ಅಂದ್ರೆ
ಅದ್ ಹೇಗಮ್ಮ ಸಾಧ್ಯ? ನಾನು ಹುಟ್ಬೇಕಾದ್ರೇನೆ ನಮ್ಮಮ್ಮ ತೀರ್ಕೊಂಡ್ರು. ಒಂಬತ್ತು ವರ್ಷದಿಂದ ನಮ್ಮಪ್ಪ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ರು. ಹಾಗಿದ್ಮೇಲೆ ಅವ್ರು ಬದುಕಿದ್ದಾರೆ ಅಂದ್ರೆ ಏನ್ ಅರ್ಥ?
ಆದ್ರೆ ಶಾರದಾ, ಅವಧೂತರು ಸುಮ್ ಸುಮ್ಮನೆ ಮನ್ಸಿಗೆ ಬಂದಿದ್ ಮಾತಾಡಲ್ಲಮ್ಮ. ಅವ್ರು ಮಾತಾಡೋದು ತುಂಬಾ ಕಡಿಮೆ, ಆದ್ರೆ ಮಾತಾಡಿದ್ರೆ ಸರಿಯಾಗೇ ಮಾತಾಡ್ತಾರೆ. ಯಾರ ಗೊತ್ತು, ನಿನ್ ತಂದೆ ತಾಯಿ ಬದುಕಿರ್ಬಹುದು, ಬೇರೆ ಯಾರೋ ನಿನ್ನನ್ನ ಸಾಕಿರ್ಬಹುದು ಅಲ್ವಾ? ದೇವಸ್ಥಾನದಲ್ಲಿ ಈ ವಿಷಯ ನಿನಗೆ ಗೊತ್ತಾಗಿದೆ ಅಂದ್ರೆ ದೇವರು ಅವಧೂತರ ಮೂಲಕನೇ ನಿಂಗೆ ಹೇಳ್ಸಿರ್ಬಹುದು. ಯಾವುದನ್ನು ಹಗುರವಾಗಿ ತಗೋಬೇಡ ಪುಟ್ಟ.
ಹೌದಮ್ಮ ಶಾರದಾ, ಇಲ್ದಿದ್ರೆ ನೀನಿವತ್ತು ಅದೇ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಾ? ಇದೆಲ್ಲ ನಿನಗೆ ವಿಚಿತ್ರ ಅನ್ನಿಸ್ತಾ ಇಲ್ವಾ?
ನಿನಗೆ ನಂಬೋದು ಕಷ್ಟ ಆಗ್ತಿದೆ ಅಂತ ನನಗೆ ಗೊತ್ತು. ಕರ್ಣನ್ಗೆ ಮೊದಲನೇ ಸಲ ಜನ್ಮ ರಹಸ್ಯ ಗೊತ್ತಾದಾಗ ಅವನಿಗೂ ನಂಬೋದು ಸುಲಭ ಆಗಿರಲಿಲ್ಲ. ಇದ್ರ ಬಗ್ಗೆ ಇನ್ನೊಂದ್ಸಲ ಯೋಚನೆ ಮಾಡು ಪುಟ್ಟ. ಇನ್ನೊಂದ್ಸಲ ದೇವಸ್ಥಾನಕ್ಕೆ ಹೋಗಿ ಅವಧೂತರನ್ನ ಭೇಟಿ ಮಾಡಿ ಮತ್ತೇನಾದ್ರೂ ಮಾಹಿತಿ ಸಿಗುತ್ತಾ ಅಂತ ಕೇಳಿ ನೋಡು.
Sharade Sharade.